ಪ್ರಭೆ ನನ್ನ ಪ್ರಿಯ ಸಹೋದರನೇ ಸಹೋದರಿಯೇ ದೇವರ ಮಗನೇ ದೇವರ ಮಗಳೇ ಈ ಸುಂದರವಾದ ಬೆಳಗಿನ ಜಾವ ದೇವರು ನಿನ್ನನ್ನು ಪ್ರೀತಿಸಲು ಕರೆ ಕೊಟ್ಟಂತಹ ಜಾವ ಈ ಸುಂದರವಾದ ಜಾವದಲ್ಲಿ ನಿನ್ನ ದೇವರು ನಿನ್ನನ್ನು ನೋಡುತ್ತಾ ಇದ್ದಾರೆ ನನ್ನ ಮಗನು ನನ್ನ ಮಗನು ಎಂದು ನಿನ್ನನ್ನು ಆ ದೇವರು ನೋಡುತ್ತಾ ಇದ್ದಾರೆ ಯಾಕೆಂದರೆ ದೇವರ ಮುಂದೆ ನೀನು ಈ ಬೆಳಗಿನ ಜಾವದಲ್ಲಿ ಕುಳಿತುಕೊಂಡಿದೆಯಾ ಈ ಚಿಂತನೆಯನ್ನು ಧ್ಯಾನಿಸುತ್ತಾ ಇದೆಯಾ ನಿನಗೆ ಒಂದು ಗಂಟೆ ಪ್ರಾರ್ಥಿಸಲಾಗದೇ ಇರಬಹುದು ಅದು ಮುಕ್ಕಾಲು ಗಂಟೆ ಪ್ರಾರ್ಥಿಸಲು ಸಾಧ್ಯ ಮುಕ್ಕಾಲು ಗಂಟೆ ಪ್ರಾರ್ಥಿಸಲು ಸಹ ಸಾಧ್ಯವಾಗದಿರಬಹುದು ಅರ್ಧ ಗಂಟೆ ಪ್ರಾರ್ಥಿಸಲು ಸಾಧ್ಯ ಅರ್ಧ ಗಂಟೆಯೂ ಪ್ರಾರ್ಥಿಸಲಾಗದಿರಬಹುದು ಹದಿನೈದು ನಿಮಿಷವಾದರೂ ನಿನಗೆ ಪ್ರಾರ್ಥಿಸಲು ಸಾಧ್ಯ ಹದಿನೈದು ನಿಮಿಷ ಪ್ರಾರ್ಥಿಸಲಾಗದೇ ಇರಬಹುದು ನಿಮಿಷವಾದರೆ ನಿನಗೆ ಪ್ರಾರ್ಥಿಸಲು ಸಾಧ್ಯ ಹತ್ತು ನಿಮಿಷ ನನಗೆ ಪ್ರಾರ್ಥಿಸಲಾಗದಿರಬಹುದು ಐದು ನಿಮಿಷವಾದರೆ ನನಗೆ ಪ್ರಾರ್ಥಿಸಲು ಸಾಧ್ಯ ಆ ಐದು ನಿಮಿಷವೂ ನನಗೆ ಪ್ರಾರ್ಥಿಸಲಾಗದಿರಬಹುದು ಒಂದು ನಿಮಿಷವಾದರೆ ನಿನಗೆ ಪ್ರಾರ್ಥಿಸಲು ಸಾಧ್ಯ ಆ ಒಂದು ನಿಮಿಷ ನಿನಗೆ ಪ್ರಾರ್ಥಿಸಲಾಗದಿರಬಹುದು ಹತ್ತು ಸೆಕೆಂಡ್ ಆದರೂ ನಿನಗೆ ಪ್ರಾರ್ಥಿಸಲು ಸಾಧ್ಯ ಅದುವೆ ದೇವರೇ ನನ್ನ ಮೇಲೆ ಕರುಣೆ ತೋರಿ ದಯೆ ತೋರಿರಿ ನೀನು ಹೃದಯದ ಮೇಲೆ ಕೈಗಿಳಿನಿಟ್ಟು ಎಸುವೆ ನನ್ನ ಮೇಲೆ ಕರುಣೆ ತೋರಿರಿ ದಯೆ ತೋರಿರಿ ಎಂಬ ಒಂದು ನುಡಿಯು ವಿಶಿಷ್ಟವಾದ ಪ್ರಾರ್ಥನೆಯಾಗಿದೆ ಹೌದು ನನ್ನ ಸಹೋದರನೇ ಸಹೋದರಿ ಆದರೆ ಈ ಒಂದು ನಿಮಿಷದಲ್ಲಿ ಹತ್ತು ಸೆಕೆಂಡಲ್ಲಿ ಮಾಡುವ ಒಂದು ಪ್ರಾರ್ಥನೆಯೇ ಶ್ರೇಷ್ಠ ಎಂದು ನೀವು ಮೌನವಾಗಿ ಕುಳಿತುಕೊಂಡರೆ ನೀನು ದೈವ ವಂಚಕ ದೈವ ವಂಚಕಿ ಉಣ್ಣಲು ನಿನಗೆ ಊಟ ಮಾಡಲು ಅರ್ಧ ಗಂಟೆ ತೆಗೆದುಕೊಳ್ಳುತ್ತೀಯಾ ಸ್ನಾನ ಮಾಡಲು ಅರ್ಧ ಗಂಟೆ ತೆಗೆದುಕೊಳ್ಳುತ್ತೀಯಾ ಮಾತನಾಡಲು ಒಂದು ದಿನಕ್ಕೆ ಎಷ್ಟು ಹೊತ್ತು ಬೇಕಾದರೂ ಮಾತನಾಡುತ್ತೀಯಾ ಕೆಲಸ ಮಾಡಲು ಎಂಟು ಗಂಟೆ ತೆಗೆದುಕೊಳ್ಳುತ್ತೀಯಾ ಅಡಿಗೆ ಮಾಡಲು ಮೂರು ಗಂಟೆ ತೆಗೆದುಕೊಳ್ಳುತ್ತೀಯಾ ನಿದ್ರಿಸಲು ಎಷ್ಟು ಕೊಟ್ಟರೂ ಸಾಕಾಗೋದು ಆಗಿರುವಾಗ ಪ್ರಾರ್ಥನೆ ಮಾಡುವುದಕ್ಕೆ ಮಾತ್ರ ನನಗೆ ಸಮಯವಿಲ್ಲ ಎಂದು ನೀನು ಹೇಳುವುದಾದರೆ ನೀನು ಎಷ್ಟು ದೊಡ್ಡ ಸ್ವಾರ್ಥಿ ಎಷ್ಟು ಕಟುಕ ಕಟುಕಿ ಎಂದು ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ ನಿನ್ನ ಸಮಯವನ್ನು ನೋಡಿ ನಿನ್ನ ದೇವರಿಗೆ ನನಗೆ ಸಮಯವಿಲ್ಲ ಎಂದು ಹೇಳುವೆ ಆದರೆ ನೀನು ನಿಜವಾದ ವಿಶ್ವಾಸಿಯು ಖಂಡಿತವಾಗಿ ನೀನು ವಿಶ್ವಾಸಿಯಲ್ಲ ಚಿಂತಿಸು ಚಿಂತಿಸು ಆಳವಾಗಿ ಚಿಂತಿಸಿ ನೋಡು ಈ ಪದಗಳನ್ನ ನೀನು ನಿನ್ನ ದೇವರನ್ನ ಪ್ರೀತಿಸಿ ನಿನ್ನ ದೇವರನ್ನು ಹುಡುಕುವಾಗ ನಿನ್ನ ದೇವರು ನಿನ್ನನ್ನು ಆಶೀರ್ವದಿಸುವರು ಏಕೆಂದರೆ ನಿನ್ನ ದೇವರು ಮಾತನಾಡುವ ದೇವರು ನಿನ್ನ ದೇವರು ಮಾತನಾಡುವ ದೇವರು ಮೌನದ ದೇವರಲ್ಲ ಚಿತ್ರಗಾರ ನೂರ ಮೂರನೇ ಅಧ್ಯಾಯದಲ್ಲಿ ಹದಿನೇಳನೇ ವಚನದಲ್ಲಿ ಒಂದು ವಾಕ್ಯವನ್ನು ಹೇಳುತ್ತಾನೆ ಭಯಭಕ್ತರಿಗೆ ಪ್ರಭುವಿನ ಪ್ರೀತಿಯಾದರೂ ಯುಗಯುಗಾಂತರಕ್ಕೂ ಅವನ ಮಕ್ಕಳ ಮಕ್ಕಳಿಗೆ ಆತನ ನೀತಿಯು ತಲತಲಾಂತರಕ್ಕೂ ಎಂತ ಆಶೀರ್ವಾದದ ಮಾತು ಭಯ ಭಕ್ತರಿಗೆ ಪ್ರಭುವಿನ ಪ್ರೀತಿಯಾದರೂ ಯುಗ ಯಾರು ದೇವರಲ್ಲಿ ಉಳ್ಳವರಾಗಿರ್ತಾರೆ ಅವರಿಗೆ ದೇವರ ಪ್ರೀತಿ ಯುಗ ಯುಗಾಂತರಕ್ಕೂ ಇರುತ್ತದೆ ಯುಗ ಯುಗಾಂತರಕ್ಕೂ ಕಾಲ ಕಾಲಕ್ಕೂ ಹೇಳ್ತಾ ಇದೆ ಬರೀ ಈ ದಿನ ಈ ಕಾಲ ಅಥವಾ ಈ ಒಂದು ಜನ್ಮಕ್ಕೆ ಅಂತಿಲ್ಲ ಯುಗ ಯುಗಾಂತರಕ್ಕೂ ದೇವರೊಂದಿಗೆ ವಾಸ ಮಾಡುವಂತಹ ಕಾಲದವರೆಗೂ ಯಾರಿಗೆ ದೇವರಲ್ಲಿ ಭಯ ಭಕ್ತಿ ಉಳ್ಳವರಿಗೆ ದೈವ ಭಕ್ತರಿಗೆ ಅಲ್ಪ ಭಕ್ತರಿಗೆಲ್ಲ ಕಳ್ಳ ಭಕ್ತರಿಗಲ್ಲ ಸುಳ್ಳಾಡುವ ಭಕ್ತರಿಗಲ್ಲ ವಂಚಿಸುವ ಭಕ್ತರಿಗಲ್ಲ ಸೋಮೇರಿ ಭಕ್ತರಿಗಲ್ಲ ಲೋಕದ ಪರವಾಗಿ ಜೀವಿಸುವರಿಗಲ್ಲ ನಟನೆ ಕೇವಲ ವಾಡಿಕೆಗಾಗಿ ಶುಭ ಸಂದೇಶ ಸಾರಿ ವಾಡಿಕೆಗಾಗಿ ಪ್ರಾರ್ಥನೆ ಮಾಡಿ ವಾಡಿಕೆಗಾಗಿ ಜಪಸರ ಮಾಡಿ ವಾಡಿಕೆಗಾಗಿ ಪೂಜೆಗೆ ಹೋಗುವವರಿಗಲ್ಲ ದೇವರಲ್ಲಿ ಉಳ್ಳವರಿಗೆ ಅವರ ಪ್ರೀತಿ ತಲಾತಲಾಂತರಕು ಎಂಬುದಾಗಿ ಹೇಳುತ್ತದೆ ಯಾರು ಈ ದೇವರ ಭಕ್ತಿಯಲ್ಲಿರುತ್ತಾರೋ ಅವರ ಮಕ್ಕಳ ಮಕ್ಕಳಿಗೆ ನೀತಿಯೂ ಸಹ ತಲತಲಾಂತರವಾಗಿರ್ತದೆ ಎಂಬುದಾಗಿ ನೋಡಿ ಇವತ್ತು ಚಿಂತಿಸಬಹುದು ನಾವು ನಿಜವಾಗಿಯೂ ನೀವು ನಿಜವಾಗಿಯೂ ದೇವರಲ್ಲಿ ಭಯಭಕ್ತವರಾಗಿದ್ದರೆ ನಿಮ್ಮ ಮಕ್ಕಳ ಮಕ್ಕಳಿಗೆ ನೀವು ಮಾತ್ರ ಇಲ್ಲ ನಾನು ಮಾತ್ರ ಅಲ್ಲ ನನ್ನ ಮಕ್ಕಳು ಮಕ್ಕಳ ಆ ಮಕ್ಕಳಿಗೂ ದೇವರ ನೀತಿಯು ತಲತಲಾಂತರಕ್ಕೂ ಇರುತ್ತದೆ ನೀತಿವಂತರ ಮಕ್ಕಳಾಗಿ ಜೀವಿಸುತ್ತಾರೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ ಚಿಂತಿಸು ನನ್ನ ಸಹೋದರನೇ ನೀ ಚಿಂತಿಸು ನೀ ಚಿಂತಿಸು ನೀ ಚಿಂತಿಸು ಎಷ್ಟರ ಮಟ್ಟಿಗೆ ನಿನ್ನ ದೇವರಲ್ಲಿ ಭಯಭಕ್ತಿಯುಳ್ಳವಳಾಗಿದ್ದೀಯಾ ಭಯಭಕ್ತಿಯುಳ್ಳವನಾಗಿದ್ದೀಯ ಚಿಂತಿಸು ನಿನ್ನ ದೇವರ ಮುಂದೆ ಎಷ್ಟು ಸಮಯ ನೀ ಕುಳಿತುಕೊಳ್ಳಲು ಸಿದ್ಧನಿದ್ದೀಯಾ ಕುಳಿತುಕುದ್ದಿದೀಯಾ ಎಂದು ಚಿಂತಿಸು ಚಿಂತಿಸು ನಿನ್ನ ಪ್ರಾರ್ಥನೆಗೆ ಸದುತ್ತರ ಉಂಟು ನೀನು ದಿನಂಪ್ರತಿ ಮಾಡುವ ಸುಪ್ರಭಾತ ಪ್ರಾರ್ಥನೆಗೂ ಜಪಸರ ಪ್ರಾರ್ಥನೆಗೂ ಚಿಂತನೆಗೂ ನೀ ಆಲಿಸುವ ದೇವರ ವಾಕ್ಯಕ್ಕೂ ಪ್ರತಿಫಲ ಉಂಟು ಪ್ರತಿಫಲ ಉಂಟು ಕೀರ್ತನೆಗಾರ ನೂರ ಮೂರನೇ ಅಧ್ಯಾಯ ದಿನೇಳನೇ ವಚನ ಪ್ರಯಭಕ್ತರಿಗೆ ಪ್ರಭುವಿನ ಪ್ರೀತಿಯಾದರೂ ಯುಗ ಯುಗಾಂತರಕ್ಕೂ ಅವರ ಮಕ್ಕಳ ಮಕ್ಕಳಿಗೆ ಆತನ ತಲ ತಲಾಂತರಕ್ಕೂ ಪ್ರಭುವಿನ ದೇವರಿಗೆ ಕೀರ್ತನೆಗಳು ನೂರ ಮೂರನೇ ದೇ ವಾಕ್ಯ ಹದಿನೇಳು ಭಯ ಭಕ್ತರಿಗೆ ಪ್ರಭುವಿನ ಪ್ರೀತಿಯಾದರೂ ಯುಗಾಂತರಕ್ಕೂ ಅವರ ಮಕ್ಕಳ ಮಕ್ಕಳಿಗೆ ಆತನ ನೀತಿಯು ತಲತಲಾ ಅಂತರಕ್ಕೂ ಪ್ರಭುವಿನ ವಾಕ್ಯ ದೇವರಿಗೆ ಕೀರ್ತನೆ ನೂರ ಮೂರನೇ ಅಧ್ಯಾಯ ವಾಕ್ಯ ಹದಿನೇಳು ಭಯ ಭಕ್ತರಿಗೆ ಪ್ರಭುವಿನ ಪ್ರೀತಿಯಾದರೂ ಯುಗ ಯುಗಾಂತರಕ್ಕೂ ಅವರ ಮಕ್ಕಳ ಮಕ್ಕಳಿಗೆ ಆತನ ನೀತಿಯು ತಲ ತಲಾಂತರಕ್ಕೂ ಪ್ರಭುವಿನ ವಾಕ್ಯ ನೂರ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯ ಭಯ ಭಕ್ತರಿಗೆ ಪ್ರಭುವಿನ ಪ್ರೀತಿಯಾದರೂ ಯುಗಾಂತರಕ್ಕೂ ಅವರ ಮಕ್ಕಳ ಮಕ್ಕಳಿಗೆ ಆತನ ಪ್ರೀತಿ ಸಮಂತರಾಂತರಕ್ಕೂ ಪ್ರಭುವಿನ ವಾಕ್ಯವಿದು ಕೀರ್ತನೆ ನೂರ ಮೂರನೇ ಅಧ್ಯಾಯ ವಾಕ್ಯ ಹದಿನೇಳು ಭಯಭಕ್ತರಿಗೆ ಪ್ರಭುವಿನ ಪ್ರೀತಿಯಾದರೂ ಯುವ ಯುಗಾಂತರಕ್ಕೂ ಅವರ ಮಕ್ಕಳ ಮಕ್ಕಳಿಗೆ ಆತನ ನೀತಿಯು ತಲ ತಲಾಂತರಕ್ಕೂ ಪ್ರಭುವಿನ ವಾಕ್ಯ ದೇವರಿಗೆ ಕೀರ್ತನೆ ತಂದೆ ಸ್ತೋತ್ರ ರಾಜ ವಂದನೆಗಳು ರಾಜ ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆ ಮೂಲಕವಾಗಿ ನಾ ನಿಮ್ಮನ್ನು ಕಂಡುಕೊಳ್ಳುವಂತೆ ಮಾಡಿದ್ದೀರಿ ಈ ಚಿಂತನೆಗಳು ಸ್ವಾಮಿ ನಮ್ಮನ್ನು ನಿಮ್ಮ ಸಾಮ್ರಾಜ್ಯಕ್ಕೆ ಒಂದಾಗುವಂತೆ ಮಾಡಲು ನೀವು ಅನುಗ್ರಹಿಸಿದ್ದೀರಿ ಕರುಣಿಸಿರಿ ರಾಜ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಮಾಡುವ ಪ್ರಾರ್ಥನೆಗಳಿಗೆ ಸದುತ್ತರವನ್ನು ಕೊಡುವಂತಹ ದೇವರು ನೀವಾಗಿದ್ದೀರಿ ಸ್ವಾಮಿ ಈಗ ಸ್ವಾಮಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವ ನಿನ್ನ ಮಕ್ಕಳಾಗಿರುವ ಸರ್ವರ ಮೇಲೆ ಕರುಣೆ ತೋರಿ ರಾಜ ನಿಗೂ ಸ್ವಾಮಿ ಚಿಂತನೆಯಲ್ಲಿ ಒಂದಾಗುವಂತಹ ಎಲ್ಲ ಮಕ್ಕಳನ್ನು ಅಭಿಷೇಕಿಸಿರಿ ರಾಜ ಸ್ವಾಮಿ ಇವರು ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ನಿಮ್ಮನ್ನು ಕೀರ್ತಿಸುವ ಭಾಗ್ಯವನ್ನು ಕೊಡಿರಿ ರಾಜ ಇವರ ಮನಸ್ಸು ಹೃದಯ ಆತ್ಮ ಚಿಂತನೆಗಳನ್ನು ಶುದ್ಧೀಕರಿಸಿರಿ ಇವರ ಬಾಳಿನ ಪಯಣದಲ್ಲಿ ಇವರಿರು ಇವರಿಗಿರುವ ಹೋರಾಟಗಳನ್ನು ನೀಗಿಸಿರಿ ಸಮಾಧಾನ ನೀಡಿರಿ ಸಮೃದ್ಧಿಯನ್ನು ನೀಡಿರಿ ಇವರು ದಿನಪ್ರತಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ ಇವರ ಪಯಣಗಳು ಸುಖಕರವಾಗಲಿ ಇವರ ಮಕ್ಕಳು ಮೊಮ್ಮಕ್ಕಳು ಆಶೀರ್ವಾದವನ್ನು ಪಡೆಯಲಿ ಜನ್ಮ ಕೊಟ್ಟ ತಂದೆ ತಾಯಿಂದಿರೋ ಆಶೀರ್ವಾದವನ್ನು ಪಡೆಯಲಿ ಇವರ ಪತ್ನಿ ಪತಿಯನ್ನು ಮಕ್ಕಳನ್ನು ಆಶ್ವದಿಸಿರಿ ಒಡಬುಟ್ಟಿದವರು ಕುಟುಂಬ ವರ್ಗದವರನ್ನು ಮಿತ್ರರನ್ನು ಆಶ್ರದಿಸಿರಿ ಇವರನ್ನು ಪ್ರೀತಿಸುವವರನ್ನು ದ್ವೇಷಿಸುವವರನ್ನು ಆಶ್ವದಿಸಿರಿ ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವರನ್ನು ಇವರಿಗಾಗಿ ಪ್ರಾರ್ಥಿಸುವವರನ್ನು ಇವರು ಪ್ರಾರ್ಥಿಸುವವರನ್ನು ಆಶ್ರದಿಸಿರಿ ಸ್ವಾಮಿ ಎಲ್ಲ ಮಕ್ಕಳ ಮನಸ್ಸು ಹೃದಯ ಆತ್ಮ ಶರೀರವನ್ನು ನಿಮ್ಮ ರಕ್ತಕ್ಕೆ ಕೊಡುತ್ತಾ ಸುತ್ತ ಸುತ್ತಮುತ್ತ ಪೈತ್ರ ಹಕ್ಕರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನ ತಂದೆಯೇ ಅಮೇನ್ ಅಮೇನ್